Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ವೆರಿ ಪವರ್ಫುಲ್ಲು ಒಂದು ಏಂಜಲ್ ನಂಬರು. ಹಾಗೆ ರಾತ್ರಿ ಮಲಗುವಾಗ ಈ ಟೆಕ್ನಿಕನ್ನು ನಾವು ಫಾಲೋ ಮಾಡಿದ್ರೆ ನಮ್ಮ ಕೋರಿಕೆಗಳು ನೆರವೇರುತ್ತೆ. ತುಂಬ ಜನಕ್ಕೆ ರಾತ್ರಿ ಮಲಗುವಾಗ ದಿನ ಪೂರ್ತಿ ಏನಾಯಿತು ಅಂತ ಒಂದು ಸರಿ ನಾವು ರೀಕಾಲ್ ಮಾಡಿಕೊಂಡು ಮಲ್ಕೊಳ್ತೀವಿ. ಕೆಲವೊಬ್ಬರು ಆ ದಿನ ಏನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ, ಅದನ್ನೇ ಮನಸ್ಸಲ್ಲಿ ನೆನೆಸ್ಕೊಳ್ತಾ ಒಂದು ಕಷ್ಟ ಯಾಕೆ ನಮ್ಗೆ ಈ ಥರ ಬಂದಿದೆ ಅಂತ ತುಂಬ ಜನ ಅಳ್ತಾ ಮಲಗ್ತಾರೆ ಸ್ನೇಹಿತರೆ. ಕೆಲವೊಬ್ಬರಿಗೆ ಮನೆಯಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾವಾಗಲೂ ಏನು ಅಳ್ತಾ ಇರ್ತೀಯ, ಕಷ್ಟ ಈ ಥರ ಆ ಥರ ಅಂತ ಹೇಳ್ತಾ ಇರ್ತೀಯ ಅಂತಂದ್ಬಿಟ್ಟು ಹೆಣ್ಮಕ್ಳಿಗೂ ಕೂಡ ಮನೆಯಲ್ಲಿ ಯಾರು ಅವರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಹಾಗೆ ಅವರ ನೋವಿಗೆ ಯಾರೂ ಸ್ಪಂದಿಸೋದಿಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಆ ನಾಲ್ಕು ಗೋಡೆಯ ಮಧ್ಯದಲ್ಲೇ ಅಳ್ತಾ ಇರ್ತಾರೆ, ಅವರ ನೋವನ್ನು ಕೂಡ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲೂ ಕೂಡ ಈ ಟೆಕ್ನಿಕನ್ನು ಫಾಲೋ ಮಾಡಬಹುದು. ಅದು ಹೆಣ್ಮಕ್ಳಿಗೆ ಅಂತ ಅಲ್ಲ, ಎಲ್ರಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಭಾವನೆಗಳಿರುತ್ತೆ. ಅದಕ್ಕೆ ಸರಿಯಾದಂಥ ಒಂದು ರೆಸ್ಪಾಂಡ್ ಸಿಗಲಿಲ್ಲ ಅಂದರೂ ನೋವಾಗುತ್ತೆ ನಮಗೆ. ಈಗ ಯಾರನ್ನಾದರೂ ನಾವು ಏನೇ ಮಾತಾಡಿಸ್ಬೇಕಾದ್ರೂ ಕೂಡ ಒಂದು ಆ ಕಷ್ಟದ ಜೊತೆ ಒಂದು ನಂಟು ಬೆಳೆದೋಗಿ ಇರುತ್ತೆ ಅನ್ನುವ ರೀತಿಯಲ್ಲಿ ನಾವು ಒಂದು ಅಟ್ಯಾಚ್ಡ್ ಆಗಿ ಹೋಗ್ತಾ ಇರ್ತೀವಿ. ಅಂದರೆ ಆ ಕಷ್ಟದ ಜೊತೆನೇ ಹೋಗ್ತಾ ಇರ್ತೀವಿ ಸ್ನೇಹಿತರೆ. ಕಷ್ಟ ಬಿಡಬೇಕು ಅಂದರೂ ಕೂಡ ಅದು ನಮ್ಮನ್ನು ಬಿಡೋದಿಲ್ಲ. ಆ ಮಟ್ಟಕ್ಕೆ ಆ ಒಂದು ಪ್ರಾಬ್ಲಮ್ಸ್ ಅನ್ನೋದು ಜಾಸ್ತಿ ಆಗಿರುತ್ತೆ. ಈ ಪ್ರಾಬ್ಲಮ್ಸನ್ನು ಯಾವ ಥರ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಈ ದಿನ ನಮಗೆ ಷಷ್ಠಿ ಬಂದಿದೆ, ಬುಧವಾರದ ದಿನ ಸ್ನೇಹಿತರೆ. ಅದು ಕಾರ್ತಿಕ ನಕ್ಷತ್ರ ಬೇರೆ ಕೂಡಿರೋದ್ರಿಂದ ಇಂಥ ಸಂದರ್ಭಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಶಕ್ತಿದಾಯಕವಾದ ಕೆಲವೊಂದು ಒಂದೇ ಸಾರಿ ಬರೋದ್ರಿಂದ ಅದು ನಮ್ಮ ಕಷ್ಟಗಳನ್ನು ನೀಗಿಸಿಕೊಳ್ಳೋದಕ್ಕೆ ಹಾಗೂ ನಮಗೆ ಒಳ್ಳೆಯ ದಿನಗಳು ಬರೋದಕ್ಕೆ, ನಮ್ಮ ಲೈಫಲ್ಲಿ ಸಮೃದ್ಧಿ ಅನ್ನೋದು ಹೆಚ್ಚಾಗೋದಕ್ಕೆ, ನಾವು ಬಯಸಿದಂಥ ಏನೇ ಆಗಿರಬಹುದು ಅದು ನಮಗೆ ಸಿಗೋದಕ್ಕೆ ಈ ರೀತಿಯ ದಿನಗಳು ಅನ್ನೋದು ಸಹಾಯ ಮಾಡುತ್ತೆ. ಆ ದಿನಗಳಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮ್ಮನ್ನು ಕೈ ಹಿಡಿಯುತ್ತೆ ಅಂತ ಹೇಳ್ಬಹುದು. ಯಾಕಂದರೆ ಎಲ್ರಿಗೂ ಒಂದೇ ಸಮಸ್ಯೆ ಅನ್ನೋದಿರೋದಿಲ್ಲ. ಅವರವರ ಜೀವನದಲ್ಲಿ ಏನೋ ಒಂದು ಘಟನೆಗಳು ನಡೆದೋಗಿರುತ್ತೆ ಅಥವಾ ಕೋರಿಕೆಗಳು ಹಾಗೇ ಉಳಿದೋಗಿರುತ್ತೆ. ಸುಮಾರು ಜನ ನಾವು ಪ್ರೀತಿಸಿದಂಥ ವ್ಯಕ್ತಿಗಳು ನಮ್ಮಿಂದ ದೂರ ಆಗಿದ್ದಾರೆ. ಅದು ಪೇರೆಂಟ್ಸ್ ಆಗಿರಬಹುದು, ಅಕ್ಕ, ತಂಗಿ, ಅಣ್ಣ, ತಮ್ಮ, ಅಥವಾ ಪ್ರೀತಿಸಿದಂಥವರು, ಮದುವೆ ಆಗಿ ದೂರ ಆಗಿರುವಂಥವರು, ಅದು ಯಾರೇ ಇರಬಹುದು. ಕರೆಕ್ಟಾಗಿ ಆ ರಿಲೇಷನ್ಶಿಪ್ ನಮಗೆ ಚೆನ್ನಾಗಿ ಇರಬೇಕು, ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಬಯಸುವಂಥವರು. ಹಾಗೆ ನೀವು ಏನಾದರೂ ನಿಮ್ಮ ಲೈಫಲ್ಲಿ ಅಚೀವ್ ಮಾಡಬೇಕು. ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದು ಏನೂ ಇರೋದಿಲ್ಲ ಅಚೀವ್ ಮಾಡೋದಕ್ಕೆ, ಅವ್ರದ್ದೇ ಕೋರಿಕೆಗಳು ಅನ್ನೋದು ಇರುತ್ತೆ. ಸುಮಾರು ಜನ ನಾವೀಗ ಎಕ್ಸಾಮ್ಸ್ಗೆ ಅಟೆಂಡ್ ಮಾಡ್ತಾಯಿದ್ದೀವಕ್ಕ, ಕಾಂಪಿಟೇಟಿವ್ ಎಕ್ಸಾಮು ಅಂತ ಹೇಳಿದ್ರೆ, ಕಾಂಪಿಟೇಟಿವ್ ಎಕ್ಸಾಮು ಅಂದರೆ ಅದರದ್ದೇ ಆದಂಥ ತುಂಬಾ ರಿಸ್ಕಿ ಇರುತ್ತೆ. ಅದನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ನಮಗೆ ಐಡಿಯಾ ಇಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರು ನಾವು ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾಯಿದ್ದೀವಿ, ಆದರೂ ಕೂಡ ನಮಗೆ ಯಾಕೋ ಸಕ್ಸಸ್ ಆಗ್ತಾಯಿಲ್ಲ ಅಂತ ಹೇಳಿದ್ರೆ, ಕಷ್ಟಪಟ್ಟರೆ ಮಾತ್ರ ತಪ್ಪದೇ ಇವತ್ತಲ್ಲ ನಾಳೆ ನಮಗೆ ಒಂದು ಫಲ ಇರುತ್ತೆ ಸ್ನೇಹಿತರೆ. ನಾವು ಒಂದೊಂದು ಸಾರಿ ಮಂತ್ರಗಳು, ದೇವರು, ಪೂಜೆ, ಯಜ್ಞ, ಯಾಗಗಳು ಎಷ್ಟೇ ಮಾಡಿದ್ರೂ ಕೂಡ ಯಾಕೋ ನಮ್ಮ ಕೈ ಹಿಡೀತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೆಲವೊಂದು ಬಾರಿ ನಾವು ನಮ್ಮ ಮನೆ ದೇವ್ರನ್ನ ಕೂಡ ಮರ್ತು ಬಿಟ್ಟಿರ್ತೀವಿ, ಕುಲ ದೇವರು ಅನ್ನೋದು ಮರ್ತು ಬಿಟ್ಟಿರ್ತೀವಿ. ನಾವು ಎಷ್ಟೇ ಪೂಜೆಗಳು ಮಾಡಿದ್ರೂ ಕೂಡ ಮನೆ ದೇವರನ್ನು ಮರೆತು ಮಾಡಿದಾಗ ನಮಗೆ ಕಷ್ಟಗಳೇ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಕೆಲವೊಬ್ರಿಗೆ ಮನೆ ದೇವರು, ಕುಲ ದೇವರು ಅನ್ನೋದು ಗೊತ್ತಿರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ನೀವೇನು ಮಾಡಬೇಕು ಅಂದರೆ, ಬುಧವಾರದ ದಿನಗಳಲ್ಲಿ ನಾವು ಗಣಪತಿಯನ್ನು ಪೂಜೆ ಮಾಡ್ತೀವಲ್ವ, ಅದಕ್ಕೆ ಸ್ವಲ್ಪ ಹೆಸರು ಕಾಳನ್ನು ನೀವು ಯಾವುದಾದ್ರೂ ಪಕ್ಷಿಗಳಿಗೆ ನೆನೆಸ್ಬಿಟ್ಟು ಕೊಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೂ ಕಪ್ಪು ಇರುವೆಗಳಿಗೆ ಯಾವ ದಿನ ಬೇಕಾದರೂ ಸಕ್ಕರೆ ಅಂದರೆ ಸಿಹಿಯನ್ನು ನೀವು ಹಾಕೋದ್ರಿಂದ ಕೂಡ ನಿಮ್ಮ ಕಷ್ಟಗಳು ಕಡಿಮೆ ಆಗುತ್ತೆ. ಹಾಗೂ ಹಸುವಿಗೆ ಏನು ಬೇಕಾದರೂ ತಿಂಡಿಯನ್ನು ಕೊಡಬಹುದು, ಅಂದರೆ ಸೊಪ್ಪು, ತರಕಾರಿ ಇದನ್ನೆಲ್ಲ ನಾವು ಕೊಟ್ಟಾಗ ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ನಾವು ಆಗ ನಮ್ಮ ಮನೆ ದೇವರು, ಕುಲದೇವರು ಪೂಜೆ ಸಲ್ಲಿಸಲಿಲ್ಲ ಅನ್ನೋದು ಕೂಡ ಇರೋದಿಲ್ಲ, ಅದು ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆಗ ನೀವು ದೊಡ್ಡ ದೊಡ್ಡ ಕೋರಿಕೆಗಳಿರುತ್ತಲ್ವ, ಅದು ಕೂಡ ನೆರವೇರುತ್ತೆ. ಈ ದಿನ ನಮಗೆ ಈ ಪರಿಹಾರ ಮಾತ್ರ ಸೂಪರಾಗಿ ಕೈ ಹಿಡಿಯುತ್ತೆ. ಸೋಂಪು ಕಾಳು ಅನ್ನೋದು ನಾವು ಹೆಲ್ತ್ ವೈಸ್ ಕೂಡ ತುಂಬಾ ಯೂಸ್ ಮಾಡ್ತೀವಿ. ನಾವು ಎಲ್ಲೇ ಹೋದರೂ ಕೂಡ ಅಥವಾ ನಮ್ಮ ಮನೆಯಲ್ಲೂ ಕೂಡ ನಾವು ಏನು ಊಟ ಮಾಡಿದಾಗ ಆ ಸೋಂಪು ಅನ್ನೋದನ್ನು ಸ್ವಲ್ಪ ತಿಂದಾಗ ಡೈಜೆಷನ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಆರೋಗ್ಯ ದೃಷ್ಟಿಯಲ್ಲೇ ನಮ್ಗೆ ಇಷ್ಟಿದೆ ಅಂದರೆ ನಾವು ಇದನ್ನು ಆಧ್ಯಾತ್ಮಿಕವಾಗಿಯೂ ಕೂಡ ತಗೊಳ್ತೀವಿ ಸ್ನೇಹಿತರೆ. ನಮ್ಮ ಕೋರಿಕೆಗಳು ನೆರವೇರೋದಕ್ಕೆ, ನಮ್ಮ ಮನಸ್ಸಿನ ಭಾವನೆಗಳನ್ನು ನಾವು ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಅಂಥ ಸಂದರ್ಭಗಳಲ್ಲಿ ಇದನ್ನು ನೀವು ಸಹಾಯಕ್ಕೆ ಅಂತ ತಗೊಳ್ಬಹುದು. ಇದಕ್ಕೆ ಬೇಕಾಗಿರುವಂಥದ್ದು ₹1 ಕಾಯಿನು ಹಾಗೆ ಸೋಂಪು ಕಾಳು ಸ್ವಲ್ಪವನ್ನು ನೀವು ತಗೊಳ್ಳಿ. ಹಾಗೂ ಇದನ್ನು ನಾನು ಈಗ ಏಂಜಲ್ ನಂಬರ್ ಕೂಡ ತೋರಿಸ್ದೆ, ಅದನ್ನು ಕೂಡ ನಿಮ್ಮ ಕೈಯಲ್ಲಿ ಈಗ ನಾನು ಮಣಿಕಟ್ಟು ಎಲ್ಲಿ ವಾಚ್ ಕಟ್ತೀವಿ ನೋಡಿ, ಆ ಜಾಗದಲ್ಲಿ ನೀವು ಬರ್ಕೊಳ್ಬಹುದು. ಬ್ಲ್ಯಾಕ್ ಪೆನ್ ಒಂದನ್ನು ಬಿಟ್ಟು ನಮಗೆ ಬೇಗ ದುಡ್ಡು ಬೇಕು ಅನ್ನುವ ಯಾರೇ ಆಗಿರಬಹುದು ಆ ಸಂಖ್ಯೆಗಳನ್ನು ಬರ್ಕೊಳ್ಬಹುದು. ಇನ್ನು ಸೋಂಪು ಕಾಳದು ನಾವು ಸ್ವಲ್ಪ ಒಂದು ಸ್ಪೂನಷ್ಟು ನೀವು ತಗೊಳ್ಳಿ, ₹1 ಕಾಯಿನನ್ನು ತಗೊಳ್ಳಿ, ಎರಡನ್ನು ಕೈಯಲ್ಲಿ ಇಟ್ಕೊಳ್ಳಿ. ಈ ದಿನ ಸಂಕಲ್ಪ ಮಾಡ್ಕೊಳ್ಳಿ, ರಾತ್ರಿ ಎಲ್ಲ ಕೆಲಸ ಆಯಿತು, ಇನ್ನೇನು ನಾವು ನಿದ್ದೆ ಮಾಡ್ತೀವಿ, ಅಂತ ಹೇಳುವ ಸಂದರ್ಭದಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇದನ್ನು ಮಾಡಿಕೊಂಡು ಮತ್ತೆ ನೀವು ಫೋನ್ ನೋಡೋದು ಅಥವಾ TV ನೋಡೋದು, ಮಾತಾಡ್ತಾ ಇರೋದು, ಇದನ್ನೆಲ್ಲ ಮಾಡಿಕೊಂಡ್ರೆ ಇದು ಅಷ್ಟು ವರ್ಕ್ ಆಗೋದಿಲ್ಲ. ಅದಕ್ಕೋಸ್ಕರ ಇನ್ನೇನು ನಾವು ನಿದ್ದೆಗೆ ಜಾರ್ತೀವಿ ಅನ್ನುವ ಸಂದರ್ಭದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಬೇರೆಯವ್ರಿಗೆ ತಿಳಿಸೋದಕ್ಕೆ ಹೋಗಬೇಡಿ. ಕೈಯಲ್ಲಿ ಈ ಸೋಂಪು ಕಾಳು 1 ರೂಪಾಯಿಯನ್ನು ಇಟ್ಕೊಂಡು ಕೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ನೋಡಿ ಅದನ್ನೆಲ್ಲ ಒಂದು ಸಾರಿ ಅಂದ್ಕೊಳ್ತಾ ಇದನ್ನು ನೀವು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟಿದ್ದೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಯಾರಿಗಾದರೂ ತುಂಬಾ ಹಠಾತ್ತಾಗಿ ಮೈಗೆ ಹುಷಾರಿಲ್ಲ, ಒಂಥರ ಅನ್ಈಸಿಯಾಗಿದೆ, ಹೊಟ್ಟೆ ನೋವಿದೆ ಅಥವಾ ಇನ್ನೇನೋ ನಮಗೆ ಗೊತ್ತಾಗ್ತಾ ಇಲ್ಲ ನಮ್ಮ ಬಾಡಿನಲ್ಲಿ ಅಂತ ನಾವು ಹೇಳ್ತೀವಿ ನೋಡಿ, ಅಂಥ ಸಂದರ್ಭಗಳಲ್ಲಿ ಸ್ವಲ್ಪ ಸೋಂಪು ಕಾಳನ್ನು ತಗೊಂಡಿದ್ದೆ. ಒಂದು ಗಾಜಿನ ಲೋಟ ಇದ್ದರೆ ನೀರು ತಗೊಂಡು ಶುದ್ಧವಾದ ನೀರನ್ನು ಅಂದರೆ ಕುಡಿಯುವ ನೀರನ್ನು ತಗೊಂಡಿದ್ದೆ. ಕೈಯಲ್ಲಿ ಸೋಂಪು ಕಾಳನ್ನು ಇಟ್ಕೊಂಡು ನೀವು ನಿಮ್ಮ ಇಷ್ಟ ದೇವರನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಅಥವಾ ನೀವು ನಿಮಗೆ ಇಷ್ಟವಾದ ಯಾವುದಾದ್ರೂ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ನೀವು ಈ ನೀರನ್ನು ಕುಡಿಬೇಕು. ಅಂದರೆ ಸೋಂಪು ಕಾಳನ್ನು ಹಾಕ್ಕೊಂಡು ಅದನ್ನು ಜಗದು ಬಿಟ್ಟು ತಿಂದು ಮತ್ತು ನೀರು ಕುಡಿಬೇಕು. ಈ ಥರ ಮಾಡಿದಾಗ ನಮಗೆ ತುಂಬಾ ಚೆನ್ನಾಗಾಗ್ಬಿಡುತ್ತೆ ಸ್ನೇಹಿತರೆ. ಮನಸ್ಸಿಗೆ ನೋವಾದಾಗ, ದೇಹಕ್ಕೂ ನೋವಾದಾಗ ನೀವು ಏನು ಬೇಕಾದ್ರೂ ಬಯಸ್ತೀರ ನೋಡಿ, ಅಂಥ ಸಂದರ್ಭಗಳಲ್ಲಿ ಈ ಟೆಕ್ನಿಕ್ಕನ್ನು ಯೂಸ್ ಮಾಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ಈ ದಿನ ಹೇಳಿದೆ ಅಲ್ವಾ, ತಲೆದಿಂಬಿನ ಕೆಳಗೆ ನೀವು ಸೋಂಪುಗಳು 1 ರೂಪಾಯಿ ಇಟ್ಕೊಳ್ಬೇಕು. ಇದನ್ನು ಇಟ್ಕೊಂಡು ನೀವೊಂದು ಈ ದಿನ ಇಟ್ಕೊಂಡಿದ್ರೆ ನೆಕ್ಸ್ಟ್ ವೀಕ್ವರೆಗೂ ಇಟ್ಕೊಳ್ಬಹುದು. ಅಂದರೆ ಬುಧವಾರದಿಂದ ಬುಧವಾರದವರೆಗೂ ಇಟ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಅದನ್ನು ನೀವು ಆ 1 ರೂಪಾಯಿ ಯಾರಿಗಾದ್ರೂ ಕೊಟ್ಬಿಡಿ. ಆ ಸೋಂಪನ್ನು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಇದನ್ನು ಯಾರು ಬೇಕಾದರೂ ಯೂಸ್ ಮಾಡಬಹುದು. ಮತ್ತೊಂದು ವಿಶೇಷತೆ ಏನಂದರೆ, ಯಾರಾದರೂ ನಿಮ್ಮ ಮನೆಯಲ್ಲಿ ನಿಮ್ಮ ಮದುವೆ ಆಗಿರುವಂಥವರಾದರೆ ಗಂಡಸರು ನಮ್ಮ ಮಾತು ಸರಿಯಾಗಿ ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ಅವರ ತಲೆದಿಂಬಿನ ಕೆಳಗೆ ಇದನ್ನು ಇಡಬಹುದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ಈಗ ಏಂಜಲ್ ನಂಬರು ನೋಡಿಸ್ದೆ, ಅದನ್ನು ನೀವು ಪ್ರತಿನಿತ್ಯ ಬರ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಒಂದು ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ. ತುಂಬ ಚೆನ್ನಾಗಿ ನಾವು ಎಲ್ಲೋ ಸ್ಟಕ್ ಆಗಿಬಿಟ್ಟಿದೆ, ಹಣ ಬರಬೇಕು ಅನ್ನೋದಿದ್ರೆ ಅದು ತಪ್ಪದೇ ಬರುತ್ತೆ. ಈ ಸುಲಭವಾದ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.